ರಾಜಕೀಯ ಅಧಿಕಾರವು ಕೇವಲ ಕೆಲವೇ ವ್ಯಕ್ತಿಗಳಿಗೆ ಸೀಮಿತವಾಗದೆ ಎಲ್ಲಾ ವರ್ಗದ ಜನರಿಗೂ ಹಂಚಿಕೆಯಾಗಬೇಕು. ಅದರಲ್ಲೂ ಓಬಿಸಿ ಸಮುದಾಯಗಳಲ್ಲೂ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ನಿಗದಿಪಡಿಸಲು ಎಲ್ಲಾ ರಾಜಕೀಯ ಪಕ್ಷಗಳು ಮುಂದಾಗಬೇಕು ಅಂತ ಶಾಸಕ ಕೆ.ಎನ್. ರಾಜಣ್ಣ ಆಗ್ರಹಿಸಿದರು. ಪಟ್ಟಣದ ಸ್ವಗೃಹದಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಈ ನಿರ್ಧಾರವು ತಮ್ಮ ವೈಯಕ್ತಿಕ ಅಭಿಪ್ರಾಯವಾಗಿದ್ದು ಪಕ್ಷಕ್ಕೆ ಸಂಬಂಧಿಸಿದ್ದಲ್ಲ ಅಂತ ಸ್ಪಷ್ಟಪಡಿಸಿದರು. ಇನ್ನು ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ ಮೀಸಲಾತಿ ನಿಗದಿಪಡಿಸಲಾಗಿದೆ. ಆದರೆ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳಲ್ಲಿ ಮೀಸಲಾತಿ ಮತ್ತು ಅಧಿಕಾರದ ಅವಧಿಯನ್ನ ಇತರೆ ದೇಶಗಳಲ್ಲಿರುವಂತೆ ನಿಗದಿಪಡಿಸುವಂತಾಗಬೇಕು ಅಂತ ರಾಜಣ್ಣ ಆಗ್ರಹಿಸಿದರು. ಈ ರೀತಿಯ ಮೀಸಲಾತಿಯನ್ನ ಜಾರಿ ಮಾಡಿದರೆ ಎಲ್ಲಾ ಕೆಳವರ್ಗದ ಸಮುದಾಯಗಳಿಗೆ ರಾಜಕೀಯ ಲಾಭ ದೊರೆಯಲಿದೆ. ಜನಸಂಖ್ಯೆಗನುಗುಣವಾಗಿ ಒಬಿಸಿಯಲ್ಲೂ ಮೀಸಲಾತಿ ಜಾರಿಯಾದರೆ ತಳ ಸಮುದಾಯಗಳು ರಾಜಕೀಯ ಲಾಭ ಪಡೆಯುವಂತಾಗತ್ತೆ. ರಾಜಕೀಯ ಅಧಿಕಾರವನ್ನ ಒಬ್ಬರಿಗೆ ನಿಗದಿ ಮಾಡದೆ ಎಲ್ಲರಿಗೂ ನೀಡುವಂತಾದರೆ ಯುವಕರಿಗೂ ಅಧಿಕಾರ ದೊರೆಯಲಿದೆ ಅಂತ ಅಭಿಪ್ರಾಯಪಟ್ಟರು. ನಾಗೇಶ್ ಜೀವಾ, Mathru TV News, Madhugiri.
ಈಗ ಗ್ರಾಮ ಪಂಚಾಯತಿಗೆ ರಿಸರ್ವೇಷನ್ನು ಮೊದಲಿನ ಯಾಕೆ ಬರಲಿಲ್ಲ ಅಂದರೆ, ಜಿಲ್ಲಾ ಪಂಚಾಯತಿ ರಿಸರ್ವೇಷನ್ ಮೊದಲಿನ ಯಾಕೆ ಬರಲಿಲ್ಲ? ಅದು ಇನ್ಸೆಪ್ಷನ್ ಮಾಡ್ಬೋದಿತ್ತಲ್ಲ ಅವ್ರಿಗೆ. ಅದು ದಿನಗಳು ಕಳೆದಂಗೆ ಜನರ ಭಾವನೆಗಳು ಮತ್ತು ಜನರ ಯೋಚನೆಗಳು ಯಾವ ರೀತಿ ಬರ್ತದೆ, ಹಾಗೆ ರಾಜ್ಯ ಸರ್ಕಾರ ನಮ್ಮಲ್ಲಿ ನಮ್ಮ ಸರ್ಕಾರದ ಇತಿಮಿತಿನಲ್ಲಿ ಏನು ಕೊಡ್ಬೋದೋ ಅದು ರಿಸರ್ವೇಷನ್ ಕೊಟ್ಟಿದೆ. ಈ ರಾಜ್ಯಸಭೆ ಅಲ್ಲ ಇರುವಂಥದ್ದು, ವಿಧಾನಸಭೆ ಮತ್ತು ಲೋಕಸಭೆಗೆ ಅದು ರಾಜ್ಯ ಸರ್ಕಾರ ಪರಿಮಿತಿ ಬರೋದು. ಅದು ಕೇಂದ್ರ ಸರ್ಕಾರದಲ್ಲಿ ತೀರ್ಮಾನ ಆಗ್ತಕ್ಕಂಥ ಅಗತ್ಯ ಏನೂ ಇಲ್ಲ. ಒಂದು ಅವ್ರ ಮೇಲೆ ಪ್ರಭಾವ ಮತ್ತು ಅವ್ರ ಮೇಲೆ ಒಂದು ರೀತಿಯಲ್ಲಿ ಒಂದು ಒತ್ತಡ ಏರ್ತಕ್ಕಂಥ ಕೆಲಸ ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು ಮಾಡಬೇಕು ಅಂತಕ್ಕಂಥ ನನ್ನ ಆಸೆ.
OBCಗೆ ರಿಸರ್ವೇಷನ್ ತರಬೇಕು ಅಂತ ಹೇಳಿ ನೀವು ಹೇಳ್ತಾರೆ. 224 ಯಾಕೆ ಮಾಡಿಲ್ಲ ಏನು?
224 ಜನಕ್ಕೆ ಯಾಕೆ ಬಂದಿದೆ ಅಂದ್ರೆ ಅವ್ರವ್ರು ಯೋಚನೆ ಮಾಡೋದ್ರ ಮೇಲೆ ಹೋಗ್ತದೆ. ಈ ರಾಜಕಾರಣದಲ್ಲಿ ನೋಡ್ರಿ, ರಾಜಕೀಯ ಅಧಿಕಾರ ಇದೆಯಲ್ಲ, ಅದು ಯಾರು ಅನುಭವಿಸಿರ್ತಾನಲ್ಲ ಅವ್ರು ಬಿಟ್ಕೊಳಕ್ ತಯಾರಿರೋದಿಲ್ಲ. ಅವ್ರು ಯಾರೇ ಇದು ಇದು ಗ್ರಾಮ ಪಂಚಾಯತ್ ಆಗಲಿ, ಅಸೆಂಬ್ಲಿ ಇರಲಿ, ಇನ್ನೊಂದು ಇರಲಿ, ಯಾವುದೇ ಹಂತದ ಅಧಿಕಾರ ಆದರೂ ಕೂಡ ಇಲ್ಲೋರು ಯಾರು ಬಿಟ್ಕೊಡೋಕೆ ತಯಾರಿರೋದಿಲ್ಲ. ಇಲ್ಲದೆ ಇದ್ದವ್ರು ಏನು ಮಾಡ್ತಾರೆ, ನೋಡ್ಕೊಂಡು ಅಸಹಾಯಕತನ ಇರ್ತಾನೆ. ಕೆಲವು ಸರಿ ಅವರು ಅಸರ್ಟಿವ್ ಆಗಿ ಆ ಅಧಿಕಾರವನ್ನು ಇರೋನ ಹತ್ರ ಅವರು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅವರು ಇರೋರು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ, ಇಲ್ಲೇ ಇರೋರು ಗಳಿಸೋಕೆ ಪ್ರಯತ್ನ ಮಾಡ್ತಾರೆ ಅಂತ ಅದನ್ನೇ ಸಂಘರ್ಷ. ಗೊತ್ತಾಯ್ತಾ? ಅಲ್ಲಿಂದ ಈ ಥರ ಸಂಘರ್ಷಗಳು ಆದಾದ್ಮೇಲೆ ಜನರಿಗೆ ಒಳಿತಾಗುವಂಥ ತೀರ್ಮಾನಗಳು ಬರುವ.
ರಾಜಕೀಯ ವಿಕೇಂದ್ರೀಕರಣ.
ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು.
ಒಬ್ಬರ.
ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು ಎಲ್ಲ ಸಮುದಾಯವೂ ಕೂಡ ಅವರ ಅರ್ಹತೆ ಅನುಗುಣವಾಗಿ, ಅವರ ಸಂಖ್ಯೆಗೆ ಅನುಗುಣವಾಗಿ ಈ ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು. ಯಾವ ರೀತಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿನಲ್ಲಿ ಯಾವ ಆಧಾರದ ಮೇಲೆ ಹಂಚಿಕೆ ಮಾಡಿದ್ದಾರೆ, ಅದೇ ಆಧಾರದ ಮೇಲೆ ಅಸೆಂಬ್ಲಿಗೂ ಕೂಡ ಲೋಕಸಭೆಗೂ ಮಾಡ್ರಪ್ಪ ಅಂತ.
ಆನ್ ರೆಕಾರ್ಡ್ ಈಗ ಪರಮೇಶ್ವರ್ ಅವರು ಮಧುಗಿರಿ ಬರ್ತೀನಿ ಅಂತ ಹೇಳ್ಬಿಟ್ಟು ಮನೆ ಇಲ್ಲಿದ್ದಾರೆ.
ನಾನು ಸ್ವಾಗತ ಮಾಡ್ತೀನಿ.
ಒಟ್ಟಾರೆ ಇವತ್ತು ರಾಜ್ಯದಲ್ಲಿ ಒಂದು ಹೊಸ ಸಂಚಲನ ಆಗುತ್ತೆ ನೀವು ಹೇಳಿರೋದು.
ನೋಡಿ,
ಅಧಿಕಾರ ಒಬ್ಬರಿಗೆ ಇರಬಾರ್ದು, ಎಲ್ಲರಿಗೂ ವಿಕೇಂದ್ರೀಕರಣ.
ಹೌದಲ್ವ? ಮತ್ತೆ ಯಾಕೆ ಮಾಡಿದ್ರಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಯಾಕಪ್ಪ ಮಾಡೋದು ರಿಸರ್ವೇಷನು? ಅಸೆಂಬ್ಲಿಗೆ ಲೋಕಸಭೆಗೆ ಹೆಂಗೆ ಮೊದಲು ಇತ್ತು, ಹಂಗೆ ನಡ್ಕೊಂಡು ಹೋಗೋದು. ನೀವು ಯಾಕೆ ಮಾಡಕ್ಕೆ ಹೋದ್ರಿ? ನೀವು ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು, ವಿಕೇಂದ್ರೀಕರಣ ಬೇರೆ. ರಾಜಕೀಯ ಅಧಿಕಾರ ಜನಸಂಖ್ಯೆಗೆ ಅನುಗುಣವಾಗಿ ಅದು ಹಂಚಿಕೆ ಆಗಬೇಕು ಅಂತಕ್ಕಂಥ ಯೋಜನೆಯಿಂದ ಅದರಲ್ಲೂ ಹಂಚಿಕೆ ಆಗಿರೋದು. ಅಲ್ಲಿ ಹಂಚಿಕೆ ಮಾಡುವ ಈಗ ಯಾಕೆ ಮಾಡಬಾರ್ದು?
SC ST ಹೊರತುಪಡಿಸಿ ಉಳಿದಂಥ ಸಣ್ಣ ಪುಟ್ಟ ಸಮಾಜ ಕೂಡ ಮೀಸಲಾತಿ.
ಎಲ್ಲ ಸಮುದಾಯಗಳಿಗೂ ಕೂಡ ಈಗ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಹೆಂಗ ಬರ್ತದೆ, ನೀವು ಅದೇ ಥರ ನಿಮ್ಮ ವಿಧಾನಸಭೆಗೆ ಮತ್ತು ಲೋಕಸಭೆಗೆ ಮಾಡಿ. ಆಗ ಎಲ್ಲ ಸಮುದಾಯದವರು ರಾಜಕೀಯ ಅಧಿಕಾರ ಹಂಚಿಕೆ ಆಗ್ತದೆ ಅಂತಕ್ಕಂಥದ್ದು ನನ್ನ ಅದು ಒಳ್ಳೆ ಒಂದು ಹೆಜ್ಜೆ.
ಒಳ್ಳೆ.
ನಾವು ರಾಜಕೀಯ ಅಧಿಕಾರ ಹಂಚಿಕೆ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ಇಟ್ಟಾಗ ಆಗ್ತದೆ.
ಈಗಾಗಲೇ
ಇದು ಬಹಳ ಜನಕ್ಕೆ ವಸ್ತುವನ್ನು ಕೊಡ್ಲಿಕ್ಕೆ ಏನೋ ಹೇಳ್ತಾರೆ ಎಂಬುದು.
ಈ